ಈ ಹಣ ಏನು ಹೋಗಿದೆ, ಇದು ವಸೂಲಿ ಯಾವಾಗ? ಯಾರಿಂದ ವಸೂಲಿ? ಈಗ 1.5 ತಿಂಗಳಾಯ್ತಾ? ಯಾರಿಂದ ವಸೂಲಿ ಸರ್? ನೀವು SIT ಇವತ್ತು ಒದೆ ಕೊಟ್ಟು ವಸೂಲಿ ಮಾಡ್ತಿತ್ತು. ಯಾರು ಒತ್ತಡದಿಂದ ಅದು ಹಂಗೆ ಇದೆ ನೋಡ್ಬೇಕು. ಯಾಕಂದ್ರೆ ಇತ್ತೀಚೆಗೆ ಹೋಗಿದ್ದ ಹಣ ಎಲ್ಲೆಲ್ಲಿದೆ ಅಂತ ಗೊತ್ತಿಲ್ವಾ? ತರ್ಬೇಕಲ್ಲ ಹಣನ, ಮತ್ತೊಮ್ಮೆ ವಾಲ್ಮೀಕಿ ನಿಗಮಕ್ಕೆ ಜಮಾ ಮಾಡ್ಬೇಕಲ್ಲ ಅದು. SITಗೆ ಯಾಕೆ ಆಗ್ಲಿಲ್ಲ ಇಷ್ಟು ದಿವಸದವರೆಗೂ? ಯಾರವ್ರ ಕೈ ತಡೆದಿದ್ದಾರೆ? ಯಾಕೆ ಬರ್ಲಿಲ್ಲ ಅಂದ್ರೆ, ನಾವು ಇಲ್ಲಿಂದ ಎಲೆಕ್ಷನ್ ಖರ್ಚಾಗಿದೆ ಅಂತ ಹೇಳಿದ್ರೆ ನಿಮ್ಗೆ ಬೇಜಾರಾಗುತ್ತೆ. ತರಲ್ಲ ಅಂತ ಹೇಳಿದ್ರೆ ಅದು ಖರ್ಚಾಗಿ ಹೋಗಿದೆ, ಹೆಂಗ್ ತರ್ತೀರಿ ನೀವು? ಇದು ಇಕ್ಕಟ್ಟಿನ ಸ್ಥಿತಿ. ಸತ್ಯ ಇಲ್ಲಿದೆ. ಆದ್ರಿಂದ ಅದನ್ನ ತಕ್ಷಣ ತರಬೇಕು. ಈ ಹಣ ಏನು ಹೋಗಿದೆ, ಇದು ವಸೂಲಿ ಯಾವಾಗ? ಯಾರಿಂದ ವಸೂಲಿ? ಈಗ 1.5 ತಿಂಗಳಾಯ್ತಾ? ಯಾರಿಂದ ವಸೂಲಿ ಸರ್? ನೀವು SIT ಇವತ್ತು ಒದೆ ಕೊಟ್ಟು ವಸೂಲಿ ಮಾಡ್ತಿತ್ತು. ಯಾರು ಒತ್ತಡದಿಂದ ಅದು ಹಂಗೆ ಇದೆ ನೋಡ್ಬೇಕು. ಯಾಕಂದ್ರೆ ಇತ್ತೀಚೆಗೆ ಹೋಗಿದ್ದ ಹಣ ಎಲ್ಲೆಲ್ಲಿದೆ ಅಂತ ಗೊತ್ತಿಲ್ವಾ? ತರ್ಬೇಕಲ್ಲ ಹಣನ, ಮತ್ತೊಮ್ಮೆ ವಾಲ್ಮೀಕಿ ನಿಗಮಕ್ಕೆ ಜಮಾ ಮಾಡ್ಬೇಕಲ್ಲ ಅದು. SITಗೆ ಯಾಕೆ ಆಗ್ಲಿಲ್ಲ ಇಷ್ಟು ದಿವಸದವರೆಗೂ? ಯಾರವ್ರ ಕೈ ತಡೆದಿದ್ದಾರೆ? ಯಾಕೆ ಬರ್ಲಿಲ್ಲ ಅಂದ್ರೆ, ನಾವು ಇಲ್ಲಿಂದ ಎಲೆಕ್ಷನ್ ಖರ್ಚಾಗಿದೆ ಅಂತ ಹೇಳಿದ್ರೆ ನಿಮ್ಗೆ ಬೇಜಾರಾಗುತ್ತೆ. ತರಲ್ಲ ಅಂತ ಹೇಳಿದ್ರೆ ಅದು ಖರ್ಚಾಗಿ ಹೋಗಿದೆ, ಹೆಂಗ್ ತರ್ತೀರಿ ನೀವು? ಇದು ಇಕ್ಕಟ್ಟಿನ ಸ್ಥಿತಿ. ಸತ್ಯ ಇಲ್ಲಿದೆ. ಆದ್ರಿಂದ ಅದನ್ನ ತಕ್ಷಣ ತರಬೇಕು.